ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ವಿ ಮುರುಡೇಶ್ವರಕ್ಕೆ. ಇನ್ನು ಬನ್ನಿ ಹೋಗೋಣ ಮುರುಡೇಶ್ವರಕ್ಕೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತಿರೋದಂತೂ ದ್ವಾರ. ಇನ್ನೂ ನಾವು ಒಳಗಡೆ ಹೋಗಬೇಕಿತ್ತು. ಒಳಗಡೆ ಸ್ವಲ್ಪ ದೂರ ಇರೋದಕ್ಕೋಸ್ಕರ ನಾವು ಆಟೋದ ಮೇಲೆ ಹೋದ್ವಿ. ಇನ್ನು ನಿಮಗೆ ಕಾಣಿಸ್ತಾ ಇದೆ ದೇವರ ಸ್ಟ್ಯಾಚು, ಶಿವಪ್ಪನ ಸ್ಟ್ಯಾಚು, ನನ್ನ ಆರಾಧ್ಯನ ಸ್ಟ್ಯಾಚು. ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಯಾಕಂದರೆ ನಾನು ಬಂದಿದ್ದೆಲ್ಲ ಸಣ್ಣ ವಯಸ್ಸಲ್ಲಿ, ಸೆಕೆಂಡ್ PUC ಟೈಮಲ್ಲಿ ಬಂದಿದ್ದೆ. ಬಟ್ ಅದು ನಂಗೆ ಅಷ್ಟು ನೆನಪಿಲ್ಲ ಮತ್ತು ಕತ್ಲಾಗಿತ್ತು ಹಾಗಾಗಿ. ಬಟ್ ಇವಾಗ ಆಫ್ಟರ್ ಲಾಂಗ್ ಟೈಮ್ ಬಂದಿದ್ದೆ. ಮುಂಚೆ ಒಂದು ಸಲ ಬಂದಿದ್ದೆ, ಆದರೆ ದೇವಸ್ಥಾನ ಬಾಗಿಲು ಮುಚ್ಚಿಬಿಟ್ಟಿದ್ರು. ಹಾಗಾಗಿ ನಂಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಆದರೆ ಇವತ್ತು ನಾನು ಶಿವಪ್ಪನ ದರ್ಶನ ತಗೊಳಕ್ಕೆ ಬಂದಿದ್ದೀನಿ. ಇನ್ನೇನು ನಾನು ದೇವಸ್ಥಾನದ ಎದುರುಗಡೆ ಬಂದೆ. ಬಂದಿದ್ದು ಸ್ವಲ್ಪ ಲೇಟ್ ಆಗಿತ್ತು, ದೇವಸ್ಥಾನ ಬಾಗಿಲು ಹಾಕಿದ್ರು. ಇನ್ನೇನು ಮಾಡೋಣ, ಒಳಗಡೆ ಹೋಗೋಣ, ಕೊನೆ ಪಕ್ಷ ಊಟ ಇದ್ದರೆ ನೋಡ್ಕೊಬರೋಣ ಅಂತ ಹೇಳ್ಕೊಂಡು ನೋಡೋಕೆ ಹೋದ್ವಿ. ಬಟ್ ಊಟ ಇತ್ತು, ನಮಗೆ ಖುಷಿ ಆಗೋಯ್ತು. ಅಲ್ಲಿ ಇಲ್ಲಿ ಜನಗಳು ಬರ್ತಿರೋದು ನೋಡಿ, ಹಾಗೆ ಸಿಕ್ಕಾಪಟ್ಟೆ ಜನ ಊಟಕ್ಕೂ ಹೋಗ್ತಾಯಿದ್ರು. ಅವ್ರ ಹತ್ರನೇ ಕೇಳಿಕೊಂಡು ನಾವು ಊಟದ ಹಾಲ್ ಕಡೆ ಹೋದ್ವಿ. ಸೊ ಊಟದ ಹಾಲ್ ನಿಮಗೆ ಎದುರುಗಡೆ ಕಾಣಿಸ್ತಾ ಇದೆ, ಆ ಕಡೆ ಬಂದು ಊಟದ ಹಾಲು, ಇನ್ನು ಈಚೆಗಡೆ ಬಂದು ದೇವಸ್ಥಾನ ಇರುವಂಥದ್ದು. ಹೋಗ್ತಾ ಸಮುದ್ರ ವ್ಯೂ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಹೋಗ್ತಾ ಹೋಗ್ತಾ ನಾವು ಶಿವಪ್ಪ ನೋಡ್ತಾನೆ ಹೋಗ್ತೀವಿ ಎಲ್ಲ ಕಡೆನೂ. ಸೊ ಅದೇ ನಂಗೆ ಸಿಕ್ಕಾಪಟ್ಟೆ ತೃಪ್ತಿ ಕೊಡುವಂತಹ ವಿಷಯ. ಇನ್ನು ಈ ಸಮುದ್ರದ ಅಲೆಯಲ್ಲಿ ಯಾಕೋ ತಂಪಾದ ಗಾಳೀಲಿ ಲೈಟಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕಿಂತ ಮುಂಚೆ ನಾವು ಮಳೆ ಬರೋಕ್ಕಿಂತ ಮುಂಚೆನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾವಿನ್ನೇನು ಹೊರಟಿದ್ವಿ. ಬಟ್ ಕ್ಲೋಸ್ ಆಗಿರೋದಕ್ಕೋಸ್ಕರ ನಾ ಈಗ ಊಟದ ಲೈನಿಗೆ ಬಂದು ನಿಂತಿದ್ದೀನಿ. ನೋಡ್ತಾ ಇದ್ರೆ ಊಟಕ್ಕೆ ಎಷ್ಟು ಜನ ಬಂದಿದ್ರು ಅಂತ. ಕೊನೆಗೂ ನಾವು ಊಟಕ್ಕೆ ಬಂದ್ವಿ. ಊಟಕ್ಕೆ ಬರೋಕ್ಕಿಂತ ಮುಂಚೆ ಆ ಲೈನನ್ನೆಲ್ಲ ಅಷ್ಟು ದಾಟಿಕೊಂಡು ಬಂದಿದ್ದು. ಈಗ ಊಟದ ಹಾಲಿಗೆ ಬಂದು ಕೂತ್ವಿ. ಊಟ ಅಂತೂ ಖಾಲಿ ಆಗಿರಲಿಲ್ಲ. ಗಾಡ್ ಗ್ರೇಸ್, ಊಟ ದೇವ್ರ ಪ್ರಸಾದ ಸಿಕ್ತು ನಮಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೇನು ಊಟ ಮುಗಿಸ್ಕೊಂಡು ಜಸ್ಟ್ ನಾ ಹೊರಗಡೆ ಬಂದೆ. ಹೊರಗಡೆ ಬರ್ತಾ ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಇನ್ನೊಂದು 2 ತಾಸು ಟೈಮ್ ಇತ್ತು. ಸೊ ಅಲ್ಲಿ ಇಲ್ಲಿ ಓಡಾಡ್ತಾ ಆ ಫೋಟೋ ಈ ಫೋಟೋ ಅಂತೆಲ್ಲ ತಕ್ಕೊಂಡು ಮೇಲ್ಗಡೆ ಶಿವಪ್ಪನ ಸ್ಟ್ಯಾಚು ಹತ್ರ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಇನ್ನು ಮುರುಡೇಶ್ವರ ಬಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ, ಭಟ್ಕಳ ತಾಲೂಕಲ್ಲಿದೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಅತಿ ದೊಡ್ಡ ಸ್ಟ್ಯಾಚು. ಈಗ ನಾವು ಬಂದಿರೋದು ನೀವು ನೋಡ್ತಾ ಇದ್ದೀರಾ, ನನ್ನ ತಂಗಿ ಹಾಗೆ ಪವಿತ್ರ ಮತ್ತು ಸನ, ನಾವಿಷ್ಟು ಜನ ಬಂದಿದ್ವಿ. ಸಖತ್ ಖುಷಿ ಆಯಿತು. ಮುರುಡೇಶ್ವರ ಅಂತೂ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಟೂರಿಸ್ಟ್ ಪ್ಲೇಸ್ ಅಂದರೆ ಅದು ಉತ್ತರ ಕನ್ನಡ ಕೂಡ ಹೌದು. ಇನ್ನು ನಾನು ಬಂದಾಗ ಫುಲ್ ತಂಪಾಗಿತ್ತು, ಸಖತ್ ಖುಷಿ ಆಯಿತು. ಅದರೊಳಗೂ ಮುರುಡೇಶ್ವರ ಅನ್ನೋದು ಭಾಳ ಆಸೆ ಇತ್ತು. ಇನ್ನು ನೋಡಿ ನಾವೆಲ್ಲ ಒಟ್ಟಿಗೆ ಬಂದಿದ್ವಿ. ಸೊ ಸನನ್ ನೋಡ್ತಾ ಇದ್ದೀರಾ, ಸಖತ್ ಖುಷಿ. ನಾವು 3 ಜನ 4 ಜನ ಇದ್ದರೆ ಆಯ್ತಲ್ಲ, ನನ್ನ ಜೊತೆಗೆ ಇನ್ನೂ 3 ಜನ ಇದ್ದರೆ ಬಿಡ್ತೀವ ಮತ್ತು ಫುಲ್ಲು ಎಂಜಾಯ್ ಮಾಡ್ತೀವಿ. ಸೊ ಬನ್ನಿ ಹೋಗೋಣ ಇನ್ನು ಮುಂದೆ. ಇನ್ನು ನನ್ನ ತಂಗಿ ನೋಡ್ತಾ ಇದ್ದಾರೆ, ಏನು ಈ ಟೈಮ್ ಮೊಬೈಲ್ ಹಿಡ್ಕೊಂಡೇ ಇರ್ತಾಳೆ. ಒಬ್ಬ ನಾನು ಮೊಬೈಲ್ ಹಿಡ್ಕೋಬೇಡ ಹಿಡ್ಕೋಬೇಡ ಅಂತ ಹೇಳಿದ್ರು ಎನಿ ಟೈಮ್ ಮೊಬೈಲ್ ಬೇಕೇ. ಇವಾಗ ನಾವು ಬಂದಿದ್ರು ಕೂಡ ಆದರೂ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಇನ್ನು ಸಹನನ. ಯಪ್ಪ, ನಾನು ಕೂಡ ಮಸ್ತ್ ಮಜಾ ಮಾಡ್ಕೊಂಡಿದ್ದೆ. ಅವಳ ಜೊತೆಗೆ ಬಂದ್ಲು, ಇನ್ನು ಅವಳು ಮುಂದೆ ಹೋಗ್ತಾ ಇದ್ದಾಳೆ.
ನನ್ನ ಆರಾಧ್ಯ ಶಿವ.
ನೋಡಿ, ಆ ಸ್ಟ್ಯಾಚು ಮೇಲೆ ಕಾಗೆ ಕೂತ್ಕೊಂಡಿದೆ. ಹಾಗೆ ಮಾತ್ರ ಎಲ್ಲ ಸ್ಟ್ಯಾಚು ಮೇಲೆ ಕೂತ್ಕೊಳ್ಳುತ್ತೆ, ಬಟ್ ಅದು ಗಾಂಧೀಜಿಯವರ ಸ್ಟ್ಯಾಚು ಮೇಲೆ ಕೂತ್ಕೊಳ್ಳಲ್ಲ. ಯಾಕೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಸೊ ಯಾರ ಕಮೆಂಟು ಹೇಗೆ. ನೆಕ್ಸ್ಟ್ ನಾನು ಮೇಲ್ಗಡೆ ಹೋಗಬೇಕು. ಸೊ ಮೇಲ್ಗಡೆ ಹೋಗೋದು ತೋರಿಸ್ತೀನಿ, ಬನ್ನಿ ಹೋಗೋಣ. ಇನ್ನು ಮುರುಡೇಶ್ವರ ಕೇವಲ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲದೆ ಪ್ರವಾಸಿ ತಾಣವೂ ಆಗಿದೆ. ಸೊ ಇನ್ನು ಬನ್ನಿ ಮೇಲ್ಗಡೆ ಹೋಗೋಣ, ಹೋಗ್ತಾ ಹೇಗಾಗತ್ತೆ ನೋಡೋಣ. ಇನ್ನು ನೀವು ನೋಡ್ತಾ ಇದ್ರ ಶಿವಪ್ಪನ ನೋಡಿದ್ರೇ ಖುಷಿ ಅಂತ ಹೇಳ್ಬೋದು. ಒಬ್ಬ ನಾನು ಯಾವಾಗಲೂ ಈವನ್ ಬಸ್ಸಲ್ಲಿ ಹೋಗಬೇಕಾದ್ರೂ ಕೂಡ ನಂಗೆ ಶಿವಪ್ಪನ ಸ್ಟ್ಯಾಚು ಲೈಟಾಗಿ ಕಾಣುತ್ತೆ. ಸೊ ಏನಾದರೂ ಮುರುಡೇಶ್ವರ ಕೇಳಿಸ್ತಾ ಇದೆಯಾ, ಹಾಗಾದರೆ ನಾನು ಶಿವಪ್ಪನ ಸ್ಟ್ಯಾಚು ಮಾತ್ರ ನೋಡದೆ ಬರೋದೇ ಇಲ್ಲ. ಇನ್ನು ನೀವು ನೋಡ್ತಾ ಇದ್ದೀರಾ ಒಳಗಡೆ ಹೋಗ್ತಾ ಇದ್ದೀನಿ, ಸಖತ್ ಕ್ಯೂರಿಯಸ್ ಆಗಿ ಇದ್ದೀನಿ. Because ನನಗೆ ಶಿವಪ್ಪ ನೋಡದೆ ನನ್ನ ಅತ್ಯುತ್ತಮ ಗುರಿಯಾಗಿತ್ತು. ಸೊ ನಾನು ನೋಡ್ತಾ ಇದ್ದೀನಿ, ಬನ್ನಿ ಈಗ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಂತ. ಅಪ್ಪ ಸಿಕ್ಕಾಪಟ್ಟೆ ಜನ ಇದ್ದರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಇನ್ನು ಫ್ರೆಂಡ್ಸ್ ಇನ್ನೊಂದು ಸ್ವಲ್ಪ ಸ್ಟೆಪ್ಸ್ ಇದೆ, ಸೊ ಬನ್ನಿ ಮೇಲ್ಗಡೆ ಹೋಗೋಣ, ಹೋಗ್ತಾ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ಟೆಪ್ಸ್ ಹತ್ರ ಎಷ್ಟು ಚಿಪ್ಸು ಕವರು, ಚಾಕ್ಲೇಟ್ಸ್ ಕವರೆಲ್ಲ ಹಾಕಿದ್ದಾರೆ ಅಂದರೆ ದೇವಸ್ಥಾನಕ್ಕೆ ಬರ್ತಾರೆ, ಬಟ್ ಯಾಕೆ ಈ ಥರ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ಸ್ವಚ್ಛತೆ ಅನ್ನೋದನ್ನೇ ಮೇಂಟೈನ್ ಮಾಡಲ್ಲ. ಕೆಳಗಡೆ ಆ ಥರ ಡಸ್ಟ್ಬಿನ್ ಇಟ್ಟಿದ್ದಾರೆ, ಆದರೂ ಯಾಕೆ ಕಣ್ ಕಂಡಿಲ್ದಿದ್ದವರು ಈ ಸ್ಟೆಪ್ಸಲ್ಲೆಲ್ಲ ಹಾಕಿಟ್ಟಿದ್ದಾರೋ ಗೊತ್ತಿಲ್ಲ. ದೇವಸ್ಥಾನನ ಸ್ವಚ್ಛವಾಗಿಡಬೇಕು ಅನ್ನೋ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಕೆಲವೊಬ್ರಿಗೆ ಇರಲ್ಲ. ಇನ್ನು ನನ್ನ ಎದುರುಗಡೆನೇ ಎಷ್ಟೋ ಜನ ನೋಡಿದ್ದೀನಿ, ಅಲ್ಲೇ ಚಾಕ್ಲೇಟ್ ತಿಂದು ಬಿಸಾಕ್ತಿದ್ರು, ಅಲ್ಲೇ ಐಸ್ ಕ್ರೀಮ್ ತಿಂತಾರೆ, ಅಲ್ಲೇ ಜ್ಯೂಸ್ ತಿಂತಾರೆ, ಅಲ್ಲೇ ಬಿಸಾಡ್ತಾರೆ. ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವೋ ಡಸ್ಟ್ಬಿನ್ನು ನನಗಂತೂ ಗೊತ್ತೇ ಇಲ್ಲ. ಕುರುಡುತನ ಅನ್ನೋದು ಎದ್ದು ಕಾಣ್ತಾ ಇದೆ ಇದನ್ನೆಲ್ಲ ನೋಡಿದಾಗ. ಇನ್ನು ಬನ್ನಿ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಹೋಗ್ತಾ ಹೇಗಿದೆ ಅಂತ ತೋರಿಸ್ತೀನಿ. ಇನ್ನೂ ಎಷ್ಟು ಚೆನ್ನಾಗಿತ್ತು ಅಂದರೆ ಫುಲ್ ಟಾರ್ಪಲ್ ಹಾಕಿದ್ರು, ಲೈಕ್ ಎಲ್ಲ ಕಡೆನೂ ಮಳೆ ಬೀಳ್ದಿದಂಗೆ ಸಖತ್ತಾಗಿ ಮಾಡಿಟ್ಟಿದ್ರು. ಇನ್ನು ಅಲ್ಟಿಮೇಟಾಗಿ ನಾನು ಹತ್ತಿರದಲ್ಲಿದ್ದೀನಿ ನೋಡಬೇಕು ಅಂತ ಅದು ಎಷ್ಟೋ ವರ್ಷದಿಂದ ಕನಸು ಕಟ್ಟಿದ್ದೆ, ಅಂತೂ ಇಂತೂ ನನ್ನ ಕನಸು ಇವತ್ತು ನನಸಾಯಿತು. ಅಪ್ಪ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಹಲೋ ಫ್ರೆಂಡ್ಸ್, ಇನ್ನು ನಾನು ಹತ್ರದಲ್ಲಿ ಬಂದು ತೋರಿಸ್ತಾ ಇದ್ದೀನಿ ಎಷ್ಟು ಜನ ಫೋಟೋ ತಗೋತಾ ಇದ್ದಾರೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಯಪ್ಪ ಇಲ್ಲಿರೋ ಜನ ಅಂತೂ ಕಂಡಾಪಟ್ಟೆ ಜನ ಇದ್ದರು. ನೀವು ನೋಡ್ತಾ ಇದ್ದೀರಾ ಗೋಪುರನೂ ನಮ್ಗೆ ಎದುರುಗಡೆ ಕಾಣುತ್ತೆ. ಇನ್ನೂ ಸ್ವಚ್ಛತೆ ಅಂತೂ ಮೇಲ್ಭಾಗದಲ್ಲಿ ಸಖತ್ತಾಗಿತ್ತು. ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ ಗ್ರೀನರಿ ಹೇಗಿದೆ, ಫುಲ್ ಕಂಗೊಳಿಸ್ತಾ ಇತ್ತು ಮಾತ್ರ. ಅಷ್ಟು ಚೆನ್ನಾಗಿತ್ತು ಆ ವೆದರಿಗೆ, ನಾನು ನೋಡ್ತಿರೋಂಥ ಒಂದು ಕ್ಲೈಮೇಟಿಗೆ ವಾವ್ ಅಂತಲೇ ಹೇಳ್ಬೋದು. ಇನ್ನು ಬನ್ನಿ ಟಾಪ್ ಮೋಸ್ಟ್ ಹೋಗೋಣ. ಇನ್ನೊಂದು ಸ್ವಲ್ಪ ದೂರ ಇದೆ, ಇನ್ನೊಂದು ಸ್ವಲ್ಪ ಹೆಜ್ಜೆಗಳು ಹೋದರೆ ನಾನು ಮುಂದೆಗಡೆ ಮುಟ್ತೀನಿ.
ಇನ್ನು ಫ್ರೆಂಡ್ಸ್, ಇಲ್ಲಿರುವಂತಹ ಗೋಪುರ ಭಾರತದ ಎರಡನೇ ಅತಿ ಎತ್ತರದ ಗೋಪುರ ಅಂತಲೇ ಹೇಳ್ಬೋದು. ಹಾಗೆ ಈ ಗೋಪುರ 249 ಅಡಿ, ಅಂದರೆ 2008ರಲ್ಲಿ ಮಾಡಿರೋಂಥದ್ದು, ದ್ರಾವಿಡ ಶೈಲಿಯಲ್ಲಿ ಮಾಡಿರುವಂಥದ್ದು. 20 ಅಂತಸ್ತು ಇರುವಂಥದ್ದು ಗೋಪುರ ಇಲ್ಲಿರುವಂಥದ್ದು. ನೀವು ಸ್ಟಾರ್ಟಿಂಗ್ ನೋಡಬೇಕಾಗಿರುವಂತಹ ಗೋಪುರ, ಅದ್ರ ಬಗ್ಗೆ ನಾನು ನಿಮ್ಗೆ ತೋರಿಸ್ತೀನಿ ಮುಂದೆಗಡೆ ಹೇಗಿದೆ ಆ ಗೋಪುರ ಅಂತ. ಇಲ್ಲಿ ನೋಡ್ತಿರೋಂತಹ ಗೋಪುರನ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಬನ್ನಿ ನೋಡೋಕೆ ಹೋಗೋಣ ಮುಂದೆ. ಇನ್ನು ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನಾ ಮೇಲ್ಗಡೆ ಇದ್ದೀನಿ. ಮೇಲ್ಗಡೆಯಿಂದ ಹೇಗೆ ಕಾಣ್ತಾ ಇದೆ ಅಂತ, ಅಪ್ಪ ಅಲ್ಲಿ ಕೆಳಗಡೆ ಅಷ್ಟು ಜನ ನಿಂತಿದ್ದಾರಲ್ಲ, ಹೇಗೆ ಕಾಣಿಸ್ತಿದೆ ಆ ಸುತ್ತಮುತ್ತಲಿರುವಂತಹ ಗುಡ್ಡ. ಅಪ್ಪ ನಿಜವಾಗ್ಲೂ ಆ ವೀವೇ ಒಂಥರ, ಆ ವೈಬೇ ಒಂಥರ ಅಲ್ಟಿ. ಒಂಥರ ಬಿಸಿಲುಗಾಲದಲ್ಲಿ ಒಂದು ವೈಬ್ ಕೊಟ್ಟರೆ, ಈ ಥರ ಒಂದು ಏನು ಮಳೆಗಾಲದಲ್ಲಿ ಬೇರೆ ವೈಬೇ ಅಂತಲೇ ಹೇಳ್ಬೋದು. ಆ ಮೋಡ ಕವಿದ ವಾತಾವರಣ ಜೊತೆಗೆ ತಂಪು ಒಂದು ನೀಲಿ ಆಕಾಶ, ಸುತ್ತಲೂ ಹಸಿರು, ದೇವಸ್ಥಾನ, ದೇವರು, ಅಪ್ಪ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಬೇಕಂದ್ರೆ ನೀವೀಗ ಹೋಗಲೇಬೇಕಾಗಿರೋಂಥದ್ದು. ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಬನ್ನಿ, ಚೆನ್ನಾಗಿದೆ. ಹಾಗೆ ನೀವು ನೋಡ್ತಾ ಇದ್ದೀರಾ ನಂದಿ ಸ್ವಾಮಿ. ಸೊ ನಂದಿ, ಶಿವ ಇದ್ದಲ್ಲಿ ನಂದಿ ಇದ್ದೇ ಇರ್ತಾರೆ, ಆವಾಗ ಮಾತ್ರ ಸಂಪೂರ್ಣ ಅಲ್ವಾ. ಇನ್ನು ಬನ್ನಿ, ಒಳಗಡೆ ಗುಹೆ ಇತ್ತು, ಗುಹೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಸೊ ಕ್ಯೂ ಅಲ್ಲಿ ನಿಂತಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಶಿವಪ್ಪನ ಆಶೀರ್ವಾದ ತಗೊಳ್ಳಿ. ಇಲ್ಲಿ ಯಾವುದೇ ಥರ ಒಳಗಡೆ ಎಂಟ್ರಿ ಇಲ್ಲಾಗಿತ್ತು, ಲೈಕ್ ಏನಾದರೂ ಒಂದು ಪೂಜೆ ಏನಾದರೂ ಇದ್ದರೆ, ಸೇವೆಗಳಿದ್ದರೆ ಅಲ್ಲಿ ಒಳಗಡೆ ಕರ್ಕೊಂಡು ಪೂಜೆ ಮಾಡಿಸ್ಕೊಡ್ತಾಯಿದ್ರು. ಇನ್ನು ನೀವು ಹತ್ತಿರದಲ್ಲಿ ದೇವರ ದರ್ಶನ ತಗೋಬೋದು. ಇನ್ನು ಬನ್ನಿ ಒಳಗಡೆ ಹೋಗೋಣ ಟೋಕನ್ ತಗೊಳ್ಳೋಕ್ಕೆ. ಸೊ ನಾನೇನು ಮಾಡಿದ್ದೆ, ಸ್ಟಾರ್ಟಿಂಗ್ ನಾವು ಅಷ್ಟು ಜನ ಹೋಗಿ ಟೋಕನ್ ತೊಗೊಳಕ್ಕೆ ನಿಂತಿದ್ವಿ. ಆಮೇಲೆ ಅವ್ರು ಅಂದರು ಒಬ್ಬರು ಬಂದರೆ ಸಾಕು, ಅಷ್ಟು ಜನಕ್ಕೂ ಟೋಕನ್ ತಗೊಂಡು ಹೋಗ್ರಿ ಅಂತ ಹೇಳಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಕೆಳಗಡೆ ಬಂದೆ. ಇನ್ನು ನನ್ನ ತಂಗಿ ಅಂತೂ ಸಿಕ್ಕಾಪಟ್ಟೆ ಬೇಡ್ಕೋತಾ ಇದ್ಲು ದೇವ್ರ ಹತ್ರ. ನಾನು ಕೂಡ ಬೇಡ್ಕೊಂಡು ನಮ್ಮ ಸಬ್ಸ್ಕ್ರೈಬರ್ಸಿಗೂ ಕೂಡ ತೋರಿಸ್ತಾ ಇದ್ದೀನಿ. ಇನ್ನು ನೀವು ನೋಡ್ತಾ ಇದ್ದೀರಾ ನಂದಿನ ನಾಲ್ಕೆ ಕೂಡ ಹೊರಗಡೆ ಇತ್ತು. ಅಪ್ಪಾ ನಿಜವಾಗ್ಲೂ ಇಲ್ಲಿ ನಿಂತ್ಕೊಂಡಾಗ ಬೇರೆ ವ್ಯೂ, ನಂದಿ ಹಿಂದೆಗಡೆ ಬೆಟ್ಟ ಗುಡ್ಡ, ಅಲ್ಲಿ ರಾವಣ ಗಣೇಶಂಗೆ ಏನು ಶಿವಪ್ಪನ ಲಿಂಗ ಕೊಡ್ತಿರೋವಂಥದ್ದು. ಇನ್ನು ಒಳಗಡೆ ಬರ್ತಾ ಇದ್ದೀರಾ, ಹೇಗಿದೆ ಇಲ್ಲಿ ಪೂರ್ತಿ ಚಿತ್ರೀಕರಣನ ಕೊಡ್ತಾ ಹೋಗಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ, ಬನ್ನಿ ಕೇಳ್ತಾ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಕೈಕೇಸಿ ಶಿವಪ್ಪನ ಅಪಾರ ಭಕ್ತರಾಗಿರ್ತಾರೆ. ಸೊ ಶಿವಪ್ಪಂಗೆ ಡೈಲಿ ಏನು ಏನು ಸಮುದ್ರ ತೀರದಲ್ಲಿ ಲಿಂಗ ಮಾಡಿ ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಎಲ್ಲರೂ ಬಂದು ನಿಂತಿದ್ದಾರೆ, ಅದನ್ನು ನೀವು ನೋಡ್ತಾ ಇರೋದು. ನೆಕ್ಸ್ಟು ಅಲ್ಲಿ ದಿನ ಏನು ಬರ್ತಾ ಇರ್ತಾರೆ, ಆಮೇಲೆ ರಾವಣ ನೋಡ್ತಾರೆ, ಬೇಜಾರಾಗ್ತಾರೆ, ಅಯ್ಯೋ ನಮ್ಮ ದಿನ ಈ ಥರ ಮಧ್ಯದಲ್ಲಿ ಮಾಡೋದು ಶಿವಪ್ಪನ. ನೆಕ್ಸ್ಟ್ ಅವರು ಹೋಗ್ತಾರೆ, ಮತ್ತೆ ಏನು ಶಿವಪ್ಪನ ಲಿಂಗ ನೀರಿಗೆ ಹರ್ಕೊಂಡು ಹೋಗತ್ತೆ ಅಂತ ಹೇಳ್ತಾರೆ. ಆವಾಗ ತಾಯಿ ಕಷ್ಟ ನೋಡೋಕ್ಕಾಗದೆ ಆಮೇಲೆ ರಾವಣ ಇದ್ದವರು ಆಯಿತು ಶಿವಪ್ಪನ ಲಿಂಗನೇ ನಿನಗೆ ತಂದು ಕೊಡ್ತೀನಿ, ಆತ್ಮಲಿಂಗನ ಅಂತ ಹೇಳ್ತಾರೆ. ಇನ್ನು ನೀವು ನೋಡ್ತಾ ಇದ್ದೀರ ಒಳಗಡೆ ಫುಲ್ ಗುಟ್ಟ ಬೆಟ್ಟ ಥರ ಒಂದು ವೈಬ್ ಕೊಡುತ್ತೆ. ಇನ್ನು ಪ್ರತಿಯೊಂದು ಕಥೆನ ಕಲೆ ರೂಪದಲ್ಲಿ ತೋರಿಸ್ತಾ ಇದ್ದಾರೆ. ಹಾಗೆ ಇವಾಗ ನೀವು ನೋಡ್ತಾ ಇರೋದು ರಾವಣ ತಪಸ್ ಮಾಡ್ತಾರೆ, ಶಿವನ ಒಲಿಸ್ಬೇಕಂತ ಹೇಳಿ, ಶಿವನ ಆತ್ಮಲಿಂಗ ತಗೋಬೇಕು ಅಂತ ಹೇಳಿ ತಾಯಿಗೋಸ್ಕರ. ತಾಯಿಯ ಹೆಸರು ಬಂದು ಕೈಕಸಿ. ಸೊ ಕೈಕಸಿಯವರ ಒಂದು ಆಸೆನ ಈಡೇರ್ಸೋಕ್ಕೋಸ್ಕರ ಏನು ರಾವಣನವರು ತಪಸ್ ಮಾಡ್ತಾರೆ. ನಂತರ ಹೀಗೆ ನಾರದರ್ಶಿರು ಎಲ್ಲ ಹೋಗಿ ನಾರಾಯಣ ಹತ್ರ ಹೇಳ್ತಾರೆ, ಅಯ್ಯೋ ಇವ್ರು ತಪಸ್ ಮಾಡ್ತಾ ಇದ್ದಾರೆ, ಇನ್ನೇನಾದರೂ ರಾವಣನಿಗೆ ಆತ್ಮಲಿಂಗ ಸಿಕ್ಬಿಟ್ರೆ ಏನಾಗತ್ತೇನೋ ಅಂತ ಹೇಳ್ಕೊಂಡು ಅವರೆಲ್ಲ ಹೇಳ್ಕೊಳ್ತಾ ಇರ್ತಾರೆ. ಇದನ್ನೆಲ್ಲ ನಾನು ಗೋಕರ್ಣದ ಕಥೆ ಎಲ್ಲ ಆಲ್ರೆಡಿ ಹೇಳಿದ್ದೀನಿ, ಆದರೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಾರದೇಶರು ಏನು ನಾರಾಯಣ ಹತ್ರ ಹೇಳ್ತಾ ಇದ್ದಾರೆ ಪ್ರತಿಯೊಂದನ್ನು ಏನಾಗ್ಬೋದು ಅಂತ ಹೇಳಿ. ನಂತರ ಶಿವಪ್ಪನ ಒಲಿಸ್ಕೊಳ್ಳೋಕ್ಕೆ ಇನ್ನೂ ಕಠೋರವಾದ ತಪಸ್ಸನ್ನೆಲ್ಲ ಮಾಡ್ತಾರೆ. ಶಿವಪ್ಪನ ಮನ ಒಲಿಸೋಕ್ಕೋಸ್ಕರ ಎಲ್ಲ ಥರದ ಪ್ರಯತ್ನ ಪಡ್ತಾರೆ. ಹಾಗೆ ಅವರ ಒಂದು ಏನು ಪೂರ್ತಿ ರೂಪನ ಧರಿಸ್ತಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಏನು ಕೈಲಾಸನ ಎತ್ತುತ್ತಾ ಇದ್ದಾರೆ. ಇನ್ನು ನಾನಿಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಆಲ್ರೆಡಿ ವಾಯ್ಸ್ ಕೊಟ್ಟಿದ್ದೆ, ಬಟ್ ಎಲ್ಲ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೊಡ್ತಾಯಿದ್ರು ಶಿವಪ್ಪನ ಸಾಂಗು, ಬಟ್ ಅದೆಲ್ಲ ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣದಿಂದಾಗಿ ನಾನು ಎಲ್ಲದನ್ನು ಮತ್ತೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ. ಇನ್ನು ನೀವು ಒಳಗಡೆ ಹೋಗ್ತಾ ನೋಡ್ತಾ ಇದ್ದೀರಾ ಗುಡ್ಡ ಬೆಟ್ಟ ಥರನೇ ಮತ್ತೆ ಒಂದು ಪೋಸ್ಟರೆಲ್ಲ ಹಾಕಿದ್ದಾರೆ. ಅಲ್ಟಿಮೇಟ್ ಆಗಿತ್ತು ವೈಬ್ ಅಂತೂ. ಇದನ್ನು ಮತ್ತೊಂದೇನೆಂದರೆ ಮಕ್ಕಳಿಗೆಲ್ಲ ತಿಳಿಸೋಕ್ಕೆ ಸಖತ್ತಾಗಿತ್ತು, ಯಾಕಂದರೆ ಇದು ಅಲ್ಟಿಮೇಟಾಗಿ ಮಕ್ಕಳಿಗೆ ರೀಚ್ ಆಗ್ತಾ ಇತ್ತು ಈ ಒಂದು ಏನು ಆರ್ಟಿಂದ ಇರೋವಂಥದ್ದಿಂದ ಸಖತ್ತಾಗಿತ್ತು. ಇಲ್ಲಿ ದುಡ್ಡು ಕೊಟ್ಟು ಬರೋಕ್ಕೂ ಖುಷಿ ಆಗುತ್ತೆ. 20-30 ಇತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇನ್ನು ನೀವು ನೋಡ್ತಾ ಇದ್ದೀರಾ ರಾವಣನ ಒಂದು ಏನು ತಪಸ್ಸಿಗೆ ಶಿವ ಪಾರ್ವತಿ ಬಂದು ಶರಣಾಗ್ತಾರೆ. ಅಂದರೆ ಇಲ್ಲ ನಾನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ ಅಂತ ಹೇಳ್ಕೊಂಡು ಶಿವಪ್ಪ ಏನು ಬರಬೇಕು ಅಂತ ಕೇಳೋ ಸಮಯ ಇದು. ರಾವಣ ಅವ್ರ ಹತ್ರ ಬೇಡ್ತಾ ಇದ್ದಾರೆ, ಅಂದರೆ ಶಿವಪ್ಪ ಬಂದಿದ್ದಾರೆ ಅಂತ ಹೇಳಿ. ಆ ನಂತರ ಏನಾಗತ್ತೆ, ಶಿವಪ್ಪನ ಎದುರುಗಡೆನೆ ಪಾರ್ವತಿನೇ ಕೇಳ್ತಾರೆ. ಸೊ ಪಾರ್ವತಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಪಾರ್ವತಿಯವರು ಕಾಳಿ ರೂಪ ಧರಿಸ್ತಾರೆ. ಆಮೇಲೆ ರಾವಣನಿಗೆ ಗೊತ್ತಾಗತ್ತೆ ಪಾರ್ವತಿ ಕಾಳಿ ರೂಪದವರು ಅಂತ ಹೇಳಿ. ನಂತರ ಇವೆಲ್ಲ ಆಗತ್ತೆ. ಸುಂದರತ್ವ ಅಂತ ನೋಡಿಕೊಂಡು ಪಾರ್ವತಿಯಲ್ಲೇ ಮೋಹ ಆದವನು ಈ ರಾವಣ. ನೆಕ್ಸ್ಟು ಅದಾದಮೇಲೆ ತದನಂತರ ಮಂಡೋದರಿ ಜೊತೆಗೆ ರಾವಣನ ಮದುವೆ ಮಾಡ್ತಾರೆ ಗುರು ಹಿರಿಯರೆಲ್ಲ ಸೇರಿಕೊಂಡು. ನೆಕ್ಸ್ಟು ಇನ್ನು ಮಂಡೋದರಿ ಶಿವಪ್ಪನ ಭಕ್ತೆ, ಹಾಗೆ ರಾವಣ ಕೂಡ ಶಿವಪ್ಪನ ಭಕ್ತೆ. ನಂತರ ಮದುವೆ ಎಲ್ಲ ಆಗಿ ಚೆನ್ನಾಗಿರತ್ತೆ. ಆಮೇಲೆ ಅದೇ ಮತ್ತೆ ಹೇಗೆ ಶಿವಪ್ಪನ ಮತ್ತೆ ತಪಸ್ಸಿಗೆ ಬೀಳ್ತಾರೆ. ಏನಕ್ಕಂದರೆ ಆತ್ಮಲಿಂಗಕ್ಕೋಸ್ಕರ ತಪಸ್ಸಿಗೆ ಕಠೋರವಾದ ತಪಸ್ಸು ಮಾಡ್ತಾರೆ. ಯಾಕಂದರೆ ಆತ್ಮಲಿಂಗನ ಪಡೆಯೋದು ಅಷ್ಟು ಕಷ್ಟ ಸುಲಭ ಆಗಿರಲ್ಲ. ಫಸ್ಟ್ ಅವ್ರು ತಪಸ್ಸು ಮಾಡಿರುವಂಥದ್ದು ಪಾರ್ವತಿಗೋಸ್ಕರ ಆಗಿದ್ದರೆ, ನೆಕ್ಸ್ಟು ಆತ್ಮಲಿಂಗ ತಗೊಳ್ಳೋಕ್ಕೋಸ್ಕರ ಅವರು ತಪಸ್ಸನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನೀವು ನೋಡ್ತಾ ಇದ್ದೀರಾ ಸಿಕ್ಕಾಪಟ್ಟೆ ಕಠೋರವಾದ ತಪಸ್ಸು ಮಾಡ್ತಾರೆ. ಅವರಷ್ಟು ರೂಪನೂ ತಾಳಿ ಎಲ್ಲ ಒಂದು ಪರಿಶುದ್ಧ ಭಾವನೆಯಿಂದ ಎಷ್ಟೋ ವರ್ಷಗಟ್ಟಲೆ ಅವರು ತಪಸ್ಸನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟು ಶಿವಪ್ಪ ಒಲಿಲಿಲ್ಲ ಅಂತ ಒಂದು ಇದಕ್ಕೆ ಅವರು ಎಲ್ಲ ತಮ್ಮ ತಲೆನ ಕಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಒಂದಾಗಿದ್ದು ಒಂದೇ. ಇಲ್ಲಿ ನೋಡ್ತಾ ಇದ್ದೀರಾ, ಪ್ರತಿಯೊಂದು ತಲೆನಾಗಿರ್ಬೋದು, ಹಾಗೆ ಅವ್ರು ಕಡಿತಿರೋಂಥ ಒಂದು ಚಿತ್ರ ಎಲ್ಲದನ್ನು ಹಾಕಿದ್ದಾರೆ. ಆಮೇಲೆ ನಂತರ ಶಿವಪ್ಪ ಅವರಿಗೆ ಪ್ರತ್ಯಕ್ಷರಾಗಿ ಏನು ವರ ಬೇಕು ಅಂತ ಕೇಳ್ತಾರೆ. ಅದು ಎಲ್ಲದನ್ನು ಒಂದು ಆರ್ಟಲ್ಲಿ ಸಖತ್ತಾಗಿ ಮಾಡಿದರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಸಪೋಸ್ ನೀವು ಮುರುಡೇಶ್ವರಕ್ಕೆ ಬಂದಾಗ ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಇಲ್ಲಿ ನೋಡ್ತಾ ಇದ್ದಾರೆ ರಿಯಲಿಸ್ಟಿಕ್ ಅನ್ನೋದು ಎದ್ದು ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ನೀವು ನೋಡ್ತಾ ಇದ್ರೆ ಒಂದು ಬೆರಳಿಂದ ಹಿಡಿದು ಅಷ್ಟು ಚೆಂದ ಇದೆ. ಅದರೊಳಗೂ ಅಲ್ಲಿ ಬರ್ತಿರೋಂಥ ಹಾಡಿಗೆಲ್ಲ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ನಂತರ ಇದಾಗಿದ್ದಷ್ಟು ನಂತರ ಮತ್ತೆ ನಾರಾಯಣ ಗಣೇಶನ ಹತ್ರ ಬರ್ತಾರೆ, ಎಲ್ಲ ಸಿನಾರಿಯೋನ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಯ್ಯೋ ಶಿವಪ್ಪನ ಹತ್ರ ವರ ಕೇಳಿದರು ಎಲ್ಲದನ್ನೂ ಹೇಳ್ತಾರೆ. ಇನ್ನು ನೀವು ನೋಡ್ತಾ ಇದ್ದೀರಾ ಗಣಪತಿ ಸ್ವಾಮಿ ಹೇಗೆ ಕೂತ್ಕೊಂಡು ನಾರದೇಶ್ರು ಹೆಂಗೆ ಹೇಳ್ತಾ ಇದ್ದಾರೆ. ಅಪ್ಪಾ ಸಖತ್ತಾಗಿತ್ತು. ಇದು ಒಂದು ಏನು ಒಂದು ಕಲೆ ಆಗಿರ್ಬೋದು, ಸಖತ್ತಾಗಿತ್ತು, ತುಂಬ ಖುಷಿ ಆಯಿತು. ಇದೆಲ್ಲ ತುಂಬ ಈಸಿಯಾಗಿ ಗೊತ್ತಾಗತ್ತೆ ಅಂತಲೇ ಹೇಳ್ಬೋದು. ನಂತರ ಗಣೇಶ ಒಂದು ಸಣ್ಣ ಬಾಲಕನ ರೂಪದಲ್ಲಿ ಬರ್ತಾರೆ. ಬಾಲಕದ ರೂಪದಲ್ಲಿ ಬಂದು ರಾವಣ ತಪಸ್ ಮಾಡೋಕ್ಕೆ ಹೊರಟಿದ್ದಾಗ ರಾವಣನಿಗೆ ಟೈಮ್ ಆಗತ್ತೆ. ಅಂದರೆ ಏನು ಸೂರ್ಯನ ಮರಮಾಚ್ತಾರೆ ಏನು ವಿಷ್ಣು ಸ್ವಾಮಿ ಅವರ ಒಂದು ಸೂರ್ಯನ ಚಕ್ರದಿಂದ. ನಂತರ ಕತ್ಲಾಗ್ತಾ ಇದೆ, ಇನ್ನೇನು ಧ್ಯಾನಕ್ಕೆ ಹೋಗಬೇಕು, ಸಂಧ್ಯಾ ವಂದನೆಗೆ ಹೋಗಬೇಕು ಅಂತ ಹೇಳಿ ನಾರದೇಶ್ವರು ಗಣೇಶಂಗೆ ಆತ್ಮಲಿಂಗನ ಕೊಡ್ತಾರೆ. ಅದ್ರೊಳಗೆ ನೀವು ನೋಡ್ತಾ ಇದ್ದೀರಾ ಅಲ್ಲೊಂದು ಹಸು ಆಗಿರ್ಬೋದು, ಯಪ್ಪ ಗೋವುಗಳು ಎಷ್ಟು ಚಂದ ಇತ್ತು. ಇನ್ನು ಗೋ ಹತ್ರನೇ ಇದ್ಕೊಂಡು ಏನು ರಾವಣನಿಗೆ ಕರೀತಾರೆ 3 ಸಲ. ಅವರು ಏನು ಗಣಪತಿ ಸ್ವಾಮಿ ಮುಂಚೆನೇ ಹೇಳಿರ್ತಾರೆ, ನಾ 3 ಸಲ ಕರಿತೀನಿ, 3 ಸಲ ಕರೆದ್ರು ಒಳಗಡೆ ಬರಬೇಕು. ಆವಾಗ ರಾವಣ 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 ಅಂತ 3 ಸಲ ಕರೀತಾರೆ ಗಣಪತಿ ಸ್ವಾಮಿ, ಅಂದರೆ ಒಂದು ಸಣ್ಣ ಬಾಲಕ. ಸೊ ಅದಕ್ಕೆ ರಾವಣ ಇನ್ನೇನು ಇಡೋಗಿಂತ ಮುಂಚೆ ನೀವು ನಿಲ್ಲಿಸು ಮಲಕ, ನಿಲ್ಲಿಸು ಬಾಲಕ ಅಂತ ಬರ್ತಾರೆ. ಆದರೆ ಆಲ್ರೆಡಿ ಗಣಪತಿ ಸ್ವಾಮಿ ಕೆಳಗಡೆ ಇಟ್ಟಿರ್ತಾರೆ. ನೀವು ನೋಡ್ತಾ ಇದ್ದೀರಾ. ಇನ್ನೂ ಮುಂದೆ ಹೋಗೋಣ. ಅಬ್ಬಾ ಇಟ್ಟಿದ್ರು ಕೂಡಲೇ ನಿಮಗೆ ಗೊತ್ತಲ್ಲ ರಾವಣನಿಗೆ ತುಂಬ ಸಿಟ್ಟು ಬರುತ್ತೆ. ಸೊ ಇನ್ನೇನು ಆತ್ಮಲಿಂಗನ ಕೆಳಗಡೆ ಇಟ್ಟಾಯಿತು. ರಾವಣ ಇದ್ದವನು ಸಿಟ್ಟು ಬಂದು ಗಣಪತಿಯ ತಲೆ ಮೇಲೆ ಗಟ್ಟಿಯಾಗಿ ಹೊಡಿತಾರೆ. ಸೊ ತುಂಬ ನೋವಾಗತ್ತೆ ಗಣಪತಿಗೂ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಅದು ಸಮುದ್ರದ ತೀರದಲ್ಲೇ ನೋಡ್ತಾ ಇರೋದು. ಪ್ರತಿಯೊಂದು ಅಲೆ ನಿಮಗೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ಅವ ಬಿಡಿಸಿರೋಂತಹ ಒಂದು ಕಲಾತ್ಮಕನಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕಂದರೆ ಒಂದು ಅಲೆಯಿಂದ ಹಿಡಿದು ಒಂದು ಹಸುವಿಂದ ಹಿಡಿದು ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ಇಟ್ಟಾದ್ರ ಮೇಲೆ ರಾವಣ ತುಂಬ ಬೇಸರಗೊಂಡು ಎಷ್ಟೋ ಎಳೆಯೋಕ್ಕೆ ಪ್ರಯತ್ನ ಪಡ್ತಾರೆ, ಎಳೆದು ಎಳೆದು ಇಡ್ತಾರೆ, ಆದರೆ ಬರೋದೇ ಇಲ್ಲ. ನಂತರ ಶಿವಪ್ಪ ಮತ್ತೆ ಪ್ರತ್ಯಕ್ಷರಾಗ್ತಾರೆ. ಅವಾಗ ಹೇಳ್ತಾರೆ, ರಾವಣ, ಇದೆಲ್ಲ ನಿನ್ನ ಲೋಕ ಕಲ್ಯಾಣಕ್ಕೋಸ್ಕರ ನಿನ್ನಿಂದನೇ ಆಗಬೇಕಂತ ಇದ್ದಿತ್ತು, ಸೊ ನಿನ್ನಿಂದನೇ ಆಗ್ತಾ ಇದೆ ಅಂತ ಹೇಳಿ. ಆದರೂ ರಾವಣ ಎಳಿತಾರೆ ಎಳಿತಾರೆ, ಏನು ಮಾಡಿದ್ರು ಅದು ಬರೋದೇ ಇಲ್ಲ. ಇನ್ನು ನೀವು ಲಾಸ್ಟಿಗೆ ನೋಡ್ತಾ ಇದ್ದೀರಾ ಇಲ್ಲಿರೋಂಥ ಕ್ಷೇತ್ರಗಳು. ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು 5 ತುಂಡಾಗಿ ಆ ಒಂದು ಶಿವಪ್ಪನ ಲಿಂಗ ತುಂಡು ತುಂಡಾಗಿರುತ್ತೆ, 5 ತುಂಡು. ಅದರೊಳಗೆ ಒಂದು ಮುರುಡೇಶ್ವರನೂ ಕೂಡ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಮುರುಡೇಶ್ವರ, ಗುಣವಂತೇಶ್ವರ, ಧಾರೇಶ್ವರ, ಸಜ್ಜೇಶ್ವರ, ಹಾಗೆ ಗೋಕರ್ಣ ಅಂತ ಹೇಳಿ ಇಲ್ಲಿ ಎಲ್ಲ ಕಡೆನೂ ನಮ್ಮ ಶಿವಪ್ಪ ನೆಲೆಸಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಲಾಸ್ಟ್ ಆರ್ಟಲ್ಲಿ ನೀವು ನೋಡ್ತಾ ಇದ್ದೀರಾ ಪ್ರತಿ ಒಂದು ದೇವಸ್ಥಾನದಲ್ಲಿ ಹೇಗಿದೆ ಶಿವಪ್ಪನ ಲಿಂಗ ಅಂತ ತೋರಿಸ್ತಾ ಇದ್ದಾರೆ. ನಂತರ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮುರುಡೇಶ್ವರದಲ್ಲಿ ಈವನ್ ಶಿವಪ್ಪನ ಸ್ಟ್ಯಾಚು ಕೂಡ ಹಾಕಿಟ್ಟಿದ್ದಾರೆ. ಅಲ್ಟಿಮೇಟ್ ಆಗಿತ್ತು ನಿಜವಾಗ್ಲೂ, ನೀವು ನೋಡಲೇಬೇಕಾಗಿರುವಂತಹ ಒಂದು ಜಾಗ ಅಂತಲೇ ಹೇಳ್ತೀನಿ. ಸೊ ಇಲ್ಲಿಗೆ ನೀವು ನೋಡ್ತಾ ಇದ್ದೀರಾ ಇಡೀ ಏನೊಂದು ಕತೆನ ಈ ಒಂದು ಚಿತ್ರೀಕರಣದ ಮೂಲಕ ತೋರಿಸ್ತಾ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಅಲ್ಟಿಮೇಟಾಗಿ ನಾನು ನಿಮಗೆ ಹೇಳೋದು ಒಂದೇ, ಬನ್ನಿ ಇಲ್ಲಿಗೆ ಬಂದಾಗ ಈ ಒಂದು ವ್ಯೂನ ನೋಡಿ. ಹಾಗೆ ಹೀಗಿತ್ತು ಅಂತ ನನಗೂ ಗೊತ್ತಿರಲಿಲ್ಲಾಗಿತ್ತು, ಇದನ್ನು ನೋಡ್ತಾ ನೋಡ್ತಾನೆ ಅಷ್ಟು ಗೊತ್ತಾಯಿತು ಕತೆನ. ಸೊ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಒಂದು ಕಲೆಗಾರನಿಗೆ, ಇಷ್ಟು ಚಂದ ಕತೆನ ಏನು ಒಂದು ನೋಡೋದ್ರ ಮೂಲಕ ಕೊಟ್ಟಿರೋರಿಗೆ. ಸೊ ಬನ್ನಿ ಇನ್ನು ಹೊರಗಡೆ ಹೋಗೋಣ, ಹೊರಗಡೆ ಹೋಗೋ ಸಮಯ ಆಯಿತು. ಇನ್ನೇನಾದರೂ ನಾನು ಹೇಳಿರುವಂತಹ ಕಥೆಯಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೀನಿ. ಇನ್ನು ಬನ್ನಿ ಮುಂದೆ ಹೋಗೋಣ. ಸೊ ಮುಂದೆಗಡೆ ಹೋಗ್ತಾ ಏನೇನು ಸಿಗತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಸಿಕ್ಕಾಪಟ್ಟೆ ಜನ ಇದ್ದರು, ಅದಕ್ಕೆ ನನಗೆ ಮುಂದೆ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ, ಅದಕ್ಕೆ ನಾನು ಮೈಕೆಲ್ಲ ತೆಗ್ದಿಟ್ಟಿದ್ದೀನಿ. ನನ್ನ ತಂಗಿ ನೋಡ್ತಾ ಇದ್ದೀರಾ, ಒಬ್ಬ ಒಂದೊಂದು ಎಕ್ಸ್ಪ್ರೆಷನ್ ಅಲ್ಟಿಯಾಗಿ ಕೊಡ್ತಾ ಇರ್ತಾಳೆ. ಇಲ್ಲಿ ನೋಡ್ತಾ ಇದ್ದೀರಾ ಶಿವಪ್ಪನ. ಸೊ ಶಿವಪ್ಪನ ಹತ್ರ ಹೋಗೋಣ. ಅಪ್ಪ, ನಾವು ಎಷ್ಟು ಸಣ್ಣವ್ರಂದರೆ ಶಿವಪ್ಪನ ಎದುರುಗಡೆ ಸಖತ್ತಾಗಿತ್ತು ಮಾತ್ರ. ನನಗೆ ಶಿವಪ್ಪ ನೋಡೋದೇ ಖುಷಿ ಅಂತ ಹೇಳ್ಬೋದು. ಇನ್ನು ನನ್ನ ತಂಗಿ ಅಂತೂ ಸಿಕ್ಕಾಪಟ್ಟೆ ಫೋಟೋಸ್ ತಗೊಂಡ್ಲು, ಜೊತೆಗೆ ಪವಿ ಕೂಡ ತುಂಬ ಫೋಟೋಸ್ ತಗೊಂಡು. ಇನ್ನು ನನ್ನ ತಂಗಿ ಫ್ರೆಂಡ್ ಅಂತೂ ಕ್ಯಾಮ್ರಾದಲ್ಲಿ ಎವ್ರಿ ಫೋಟೋ ಶೂಟ್ ಮಾಡ್ಕೊಬಿಟ್ಲು. ನಾನು ಇನ್ನೇನು ಮಾಡ್ತೀರಾ, ಬೇರೆ ವಿಡಿಯೋ ಮಾಡಿ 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 ಇಟ್ಟಿದ್ದೆ. ಇನ್ನು ನಾನಿವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋದು ಶನೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಬನ್ನಿ ಒಳಗಡೆ ಹೋಗೋಣ, ದೇವರ ದರ್ಶನಕ್ಕೆ ನಾವು ಕೂಡ ಪಾತ್ರರಾಗೋಣ. ಇನ್ನು ಫ್ರೆಂಡ್ಸ್, ನೀವು ಇಲ್ಲಿ ಶನೀಶ್ವರ ಸ್ವಾಮಿ ನೋಡಿದ್ರೆ ಆ ಕಡೆ ನೀವು ನೋಡ್ತಾ ಇರ್ಬೋದು ಸೂರ್ಯ ದೇವರನ್ನ. ಸೊ ಶನೀಶ್ವರ ಸ್ವಾಮಿ ತಂದೆನ. ಇನ್ನು ಇಲ್ಲಿ ನೀವು ನೋಡ್ತಾ ಇರೋದು ಶನೀಶ್ವರ ಸ್ವಾಮಿನ. ಎದುರುಗಡೆ ಕಾಣ್ತೀವಿ ನಾವು ಅದನ್ನು ಏನು ವ್ಯೂ ಅಲ್ಲಿ. ಇನ್ನು ನೀವು ಮತ್ತೊಂದು ನೋಡಬೇಕಾಗಿರೋದು ಅರ್ಜುನ ಸಾರಥಿನ. ಸೊ ಇದು ಎದುರುಗಡೆ ಕಾಣ್ತಿರುವಂಥದ್ದು. ಹಾಗೆ ಏನು ರಥ ಆಗಿರ್ಬೋದು, ಹಾಗೆ ಯಾವ ಥರ ಕಾರ್ ನಿಲ್ಲಿಸಿದ್ರು ಎಲ್ಲ ನೀವು ನೋಡ್ತಾ ಇದ್ರ. ಟೋಟಲಿ ಈ ಕಡೆ ವ್ಯೂವಿಂದ ಸೂರ್ಯ ದೇವರು, ಅರ್ಜುನ ಸಾರಥಿ, ಕೃಷ್ಣ, ಸೊ ಪೂರ್ತಿ ನೋಡ್ಬೋದು. ಇನ್ನೂ ಬನ್ನಿ ನೋಡೋಣ. ಇದೆಲ್ಲ ನೋಡೋಕ್ಕೆ ಸಿಗೋದು ಒಂದೇ ಕಡೆ, ಅದೇ ಮುರುಡೇಶ್ವರದಲ್ಲಿ. ಸೊ ಇನ್ನೂ ಮುರುಡೇಶ್ವರಕ್ಕೆ ಬಂದಿಲ್ಲ ಅಂದರೆ ತಪ್ಪದೆ ಬಂದು ಹೋಗಿ. ಇನ್ನು ಬನ್ನಿ ದೇವರ ದರ್ಶನಕ್ಕೆ ನೀವು ಪಾತ್ರರಾಗಿ, ದೇವ್ರಿಗೆ ನೀವು ಕೂಡ ಕೈ ಮುಗಿದ್ಬಿಡಿ. ಇನ್ನು ಫ್ರೆಂಡ್ಸ್, ಶನೇಶ್ವರ ಸ್ವಾಮಿ ದರ್ಶನ ತಗೊಂಡ್ವಿ. ಈಗ ಇನ್ನು ನಾವು ಮುಂದೆ ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಿಗೆ ದೇವಸ್ಥಾನ ಕೂಡ ಓಪನ್ ಆಗುತ್ತೆ. ಅದಕ್ಕಿಂತ ಮುಂಚೆ ಒಂದ್ಸಲ ಶಿವಪ್ಪನ ಹತ್ರ ಹೋಗಿ ನೋಡೋಣ, ಹಿಂದೆಗಡೆ ಹೋಗಿ ನೋಡೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ ಹೋಗೋಣ, ಮುಂದೆ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಸ್ವಲ್ಪ ಫೋಟೋಸ್ ತಗೊಳ್ಳೋಣ. ಅದು ಫೋಟೋಸ್ ತಗೊಳ್ಳೋ ಟೈಮಲ್ಲಿ ನಾನು ಯಾವುದೇ ಥರ ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಫೋಟೋಸ್ ತಗೋಬೇಕಲ್ಲ. ಹಾಗಾಗಿ ಇನ್ನೂ ನೀವು ನೋಡ್ತಾ ಇದ್ದೀರಾ, ನಾನು ಹೋಗ್ತಿದ್ದಂಗೆ ಇನ್ನೂ ಇಷ್ಟು ಜನ ಬರ್ತಾ ಇದ್ದಾರೆ. ಲೈಕ್ ಇದು ಗುಹೆ ಒಳಗೆ ಹೋಗ್ತಿರೋದಲ್ಲ, ಹೊರಗಡೆ ನಿಂತ್ಕೊಂಡು. ಮತ್ತೊಂದೇನು ಗೊತ್ತಾ, ನಾನೀಗ ಕತೆ ಹೇಳ್ದೆ ಅಲ್ಲ, ಇದೇ ಥರ ಕತೆನ ಒಳಗಡೆ ಸ್ಪೀಕರಲ್ಲಿ ಹಾಕಿರ್ತಾರೆ. ಸೊ ಹಾಡು ಕೇಳ್ತಾ ಇರುತ್ತೆ, ಕತೆನೂ ಹೇಳ್ತಾ ಇರ್ತಾರೆ. ತುಂಬ ಚೆನ್ನಾಗಿತ್ತು, ಸಖತ್ ಖುಷಿ ಆಯಿತು. ಅದ್ರೊಳಗೆ ನಾನು ಕೂಡ ಹಾಡು ಹೇಳ್ತಿದ್ದೆ. ಅದಕ್ಕೆ ಏನು ಕತೆ ಹಾಗೆ ಒಂದು ಹಾಡನ್ನ ಕೇಳ್ತಾ ಇದ್ದೆ, ಅದಕ್ಕೆ ಆ ಥರ ಆಗಿದ್ದು. ಇನ್ನು ನೀವು ನೋಡ್ತಾ ಇದ್ದೀರಾ, ನಾ ಇಲ್ಲೆಲ್ಲ ಫಸ್ಟ್ ಟೈಮ್ ಬಂದಿದ್ದೆ. ಯಾಕಂದರೆ ನನಗೆ ಒಂಥರ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಆಗಿತ್ತು. ಯಾಕಂದರೆ ಈಗ ಸುಮಾರು ಸಲ ಬಂದವರಿಗೆ ಆ ಥರ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ಬಂದಿದ್ದೆಲ್ಲ ಇಂಚಿಂಚನ್ನು ನೋಡೋ ಆಸೆ ನನ್ನ ಹತ್ರ, ಕಾತುರತೆ ನನ್ನ ಹತ್ರ ಇತ್ತು. ಸೊ ಶಿವಪ್ಪನ ಪ್ರತಿಯೊಂದು ನೋಡ್ತಾ ಹೋಗಿದ್ದೆ, ಅವರ ಒಂದು ನಾಗದೇವರಾಗಿರ್ಬೋದು ಪ್ರತಿಯೊಂದು. ಹಾಗೆ ಇಲ್ಲಿ ಕೂಡ ನಾನು ಕೂಡ ಫೋಟೋ ತಕ್ಕೊಂಡೆ. ಎಲ್ಲ ಸುಮಾರು ಜನ ಫೋಟೋ ತಕ್ಕೊಂಡ್ರು, ಹಾಗಾಗಿ ನಾನು ಕೂಡ ಫೋಟೋ ತಕ್ಕೊಂಡೆ. ಎಲ್ಲರೂ ತಗೋತಾ ಇದ್ರಲ್ಲ, ಸಿಕ್ಕಾಪಟ್ಟೆ ಕ್ಯೂ ಥರನೇ ನಿಂತಿದ್ರು ಆವಾಗಲೇ ಬಂದಾಗ. ಅದಕ್ಕೆ ದೇವ್ರ ದರ್ಶನ ತಗೊಂಡೆ ಬರೋಣ ಅಂತ ಸುಮ್ಮನಾದೆ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ನೀವು. ಸೊ ಶಿವಪ್ಪನ ಸಖತ್ತಾಗಿತ್ತು ಕಣ್ರಿ ನಿಜವಾಗ್ಲೂ. ಈ ಒಂದು ಕೆತ್ತಿದವರಿಗೆ ಸಖತ್ತಾಗಿ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಅನ್ಸತ್ತೆ, ಅಷ್ಟು ಖುಷಿ ಆಗುತ್ತೆ. ಇನ್ನು ನಾವು ಹೋಗೋ ಟೈಮ್ ಆಯಿತು, ಬನ್ನಿ ಹೋಗೋಣ. ಸೊ ಹೋಗ್ತಾ ನೀವು ನೋಡ್ತಾ ಇದ್ದೀರಾ, ದೇವ್ರ ದರ್ಶನ ತಗೋಬೇಕು. ದರ್ಶನ ಕೂಡ ತಗೊಂಡು ನಂತರ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡಿ ಎಷ್ಟು ಗಾಡಿಗಳಿದ್ವು ಅಂತ. ಇದಕ್ಕೂ ಮುಂಚೆ ಇನ್ನೂ ದೇವಸ್ಥಾನ ಓಪನ್ ಆಗಿರಲಿಲ್ಲ, ಇನ್ನೊಂದು ಅರ್ಧ ಗಂಟೆ ಬೇಕಿತ್ತು. ಹಾಗಾಗಿ ಟೀ ಕುಡ್ಕೊಂಡು ಹೋಗೋಣ ಅಂತ ಟೀ ಕುಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇನ್ನು ಟೀ ಎಲ್ಲ ಕುಡ್ಕೊಂಡು ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು, ಅದರೊಳಗೂ ನನ್ನ ತಂಗಿಗೆ ಅವತ್ತು ಸಂಕಷ್ಟೇ ಆಗಿತ್ತು, ಅದಕ್ಕೆ ನಮ್ಮ ಜೊತೆಗೆ ಊಟಕ್ಕೆ ಬಂದಿಲ್ಲ ಅವಳು, ಉಪವಾಸ ಇದ್ಲು. ಹಾಗಾಗಿ ಅವಳು ಊಟ ಮಾಡಿರಲಿಲ್ಲ. ಅದಕ್ಕೆ ಲೈಟಾಗಿ ಜ್ಯೂಸ್ ತೊಗೊಳೋಣ ಅಂತ ಹೇಳ್ಕೊಂಡು ಜ್ಯೂಸ್ ಕುಡ್ಸೋಕೆ ಕರ್ಕೊಂಡೋಗಿದ್ದೆ. ಅದೇ ಗ್ಯಾಪಲ್ಲಿ ನನ್ನ ಮೊಬೈಲ್ ತೊಗೊಂಡು ಒಂದೆರಡು ವೀಡಿಯೋ ಕೂಡ ಮಾಡ್ಕೊಬಿಟ್ರು.
ಇನ್ನು ಫ್ರೆಂಡ್ಸ್, ದೇವಸ್ಥಾನ ಒಳಗಡೆ ಬಂದ್ವಿ, ದೇವ್ರ ದರ್ಶನ ಕೂಡ ಆಯಿತು, ತುಂಬ ಚೆನ್ನಾಗಾಯಿತು, ಸಖತ್ ಖುಷಿ ಆಯಿತು, ಕಣ್ಣು ತುಂಬ ತುಂಬಿಸ್ಕೊಂಡೆ. ಇನ್ನು ನೀವು ಹೊರಗಡೆ ನೋಡ್ತಾ ಇದ್ರೆ ಫುಲ್ಲು ಇಲ್ಲೆಲ್ಲ ಚಿತ್ರರೂಪದಲ್ಲಿ ಪೂರ್ತಿ ಚಿತ್ರೀಕರಣ ಮಾಡಿದ್ದಾರೆ. ಅದರೊಳಗೂ ಜಾಸ್ತಿ ನೋಡಿ ಗಣೇಶಂಗೆ ಏನು ರಾವಣ ಶಿವಪ್ಪನ ಲಿಂಗ ಕೊಟ್ಟಿರೋದೇ ಜಾಸ್ತಿ ಇತ್ತು. ಇನ್ನು ನನ್ನ ತಂಗಿ ದೇವರಿಗೆ ಗಣಪತಿ ಸ್ವಾಮಿ ದೇವಸ್ಥಾನ ಅಲ್ಲೇ ಇತ್ತು. ಅವಳಂತೂ ಬರಬೇಕಾದ್ರಿಂದನೂ ಹೇಳ್ತಾ ಇದ್ಲು, ನಾ ಹಿಟ್ಗುಂಜಿಗಾದರೂ ಹೋಗಿ ಬರ್ತಿದ್ದೆ ಅಕ್ಕ ಗಣಪತಿ ಸ್ವಾಮಿ ದರ್ಶನ ತಗೊಳಕ್ಕೆ ಅಂತ ಹೇಳ್ತಾ ಇದ್ಲು. ಆದರೆ ಲಕ್ಕಿಲಿ ನಮಗೆ ಒಳಗಡೆ ಎಲ್ಲ ಗೊತ್ತಿರಲಿಲ್ಲಾಗಿತ್ತು, ಅಲ್ಲೇ ಶಿವ ಗಣಪತಿ ಸ್ವಾಮಿ ಇದ್ದರು. ಸೊ ಅಲ್ಲಿ ದರ್ಶನ ಎಲ್ಲ ತಗೊಂಡು ಅವಳು 11 ಸುತ್ತೆಲ್ಲ ತಿರುಗ್ಬಿಟ್ಲು. ನಾ ಅದೇ ಟೈಮಲ್ಲಿ ಕೂತಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಾ, ಗಣಪತಿ ಸ್ವಾಮಿ ದರ್ಶನ ತಗೊಂಡು ನೆಕ್ಸ್ಟ್ ನಾ ಎಲ್ಲ ಕಡೆ ದೇವರ ದರ್ಶನನೂ ತಗೊಂಡೆ. ಪಾರ್ವತಿ ಅಮ್ಮ, ಆಂಜನೇಯ ಸ್ವಾಮಿ ಎಲ್ಲರೂ ಇದ್ದರು. ಸೊ ಎಲ್ಲರ ದರ್ಶನನೂ ತಗೊಂಡೆ. ಇನ್ನು ನಾವು ಹೋಗೋ ಟೈಮ್ ಆಗಿತ್ತು. ಹೋಗೋ ಟೈಮಲ್ಲಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹೊರಗಡೆ ಇರೋವಂಥ ಏನು ದೇವಸ್ಥಾನದಿಂದ ಹೊರಗಡೆ ಹೋಗೋ ಟೈಮಲ್ಲಿ ಇದೆಲ್ಲ ನಿಮ್ಗೆ ಕಾಣಿಸುತ್ತೆ. ದೇವಸ್ಥಾನ ನೋಡೋಕ್ಕಂತೂ ಸಖತ್ತಾಗಿತ್ತು. ಅದಕ್ಕೆ ಹೇಳೋದಲ್ವ, ಒಂದು ಧಾರ್ಮಿಕ ಸ್ಥಳ ಕೂಡ ಹೌದು, ಟೂರಿಸ್ಟ್ ಪ್ಲೇಸ್ ಕೂಡ ಹೌದು ಅಂತ. ಇನ್ನು ಫ್ರೆಂಡ್ಸ್, ದರ್ಶನ ಎಲ್ಲ ಮುಗೀತು. ಲಾಸ್ಟಿಗೆ ನಾ ಹೇಳಿದೆ ನಿಮಗೆ ಗೋಪುರನ ತೋರಿಸ್ತೀನಿ ಅಂತ, 20 ಅಂತಸ್ತಿನ ಗೋಪುರ. ಬನ್ನಿ ಈಗ ಹೋಗೋಣ, ಟೋಕನ್ ತಗೋಬೇಕು. ಟೋಕನ್ನಿಗೆ ನಾವು ಕ್ಯೂ ಅಲ್ಲಿ ನಿಂತಿದ್ವಿ, ಸಖತ್ ಖುಷಿಯಾಗಿತ್ತು. ಬನ್ನಿ ಈಗ ನೋಡೋಕೆ ಹೋಗೋಣ. ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇವೆಲ್ಲ ನಂಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ಹೇಗಿರುತ್ತೋ ಏನಿರುತ್ತೋ ತುಂಬ
ಕ್ಯೂರಿಯಸ್ ಆಗಿದ್ದೀನಿ. ಸೊ ಬಂದಿದ್ದೀನಿ ನಾನು ಈಗ. ಇನ್ನು ಎಂಟೆಂಟು ಜನ ಕಳಿಸ್ತಾ ಇದ್ರು. ಸೊ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ವೇಟಿಂಗ್ ಲಿಸ್ಟಲ್ಲಿ. ನೀವು ನೋಡ್ತಾ ಇದ್ದೀರಾ, ಎಲ್ಲ ಆ ಕಡೆ ಲೈನಲ್ಲಿ ಬಂದವ್ರ ಜೊತೆಗೆ ನಾನು ನಿಂತಿದ್ದೀನಿ. ಸೊ ನಮ್ಮ ಟೈಮ್ ಬಂದಾಗ ನಾವು ಕೂಡ ಹೋಗೋಣ. ನಿಮಗೂ ಕೂಡ ಹೀಗೆ ಇರುತ್ತೆ. ತುಂಬ ಜನ ಇದ್ರಲ್ವ, ಅದಕ್ಕೆ ಸ್ವಲ್ಪ ಜನ ಜಾಸ್ತಿ ಇರೋದಕ್ಕೋಸ್ಕರ ವೆಯ್ಟ್ ಮಾಡಬೇಕಾಯಿತು. ಹಾಗಾಗಿ ಇನ್ನೂ ಸಖತ್ತಾಗಿದೆ. ಬನ್ನಿ ಈಗ ಲಿಫ್ಟ್ ಒಳಗಡೆ ಹೋಗೋಣ, ಹೆಂಗಾಗತ್ತೆ ಅಂತ ಹೇಳ್ತೀನಿ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ, ಇಷ್ಟೆಲ್ಲ ಇದೆ ಯಬ್ಬ. ಅದ್ರೊಳಗೆ ನಮ್ದೊಂದಿಷ್ಟು ಸೆಲ್ಫಿ ಫೋಟೋಸ್ ತೊಗೊಂಡ್ವಿ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ, ಹೀಗೆ ನಾಲ್ಕು ದಿಕ್ಕಲ್ಲೂ ನಾಲ್ಕು ವ್ಯೂ ಪಾಯಿಂಟ್ ಇದ್ದಾರೆ. ಈ ಕಡೆ ನೀವು ನೋಡ್ತಾ ಇದ್ರೆ ಶಿವಪ್ಪ ಕಾಣ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಇನ್ನೂ ಬನ್ನಿ ಮುಂದೆ ಹೋಗೋಣ. ಆ ಕಡೆನೂ ಒಂದಿದೆ, ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲೇ ಲಿಫ್ಟ್ ಇಳ್ಕೊಂಡು ಬಂದು ಈಗ ನೆಕ್ಸ್ಟ್ ನಾನು ಇನ್ನೊಂದು ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೇನೆ. ಸೊ ನಾಲ್ಕು ದಿಕ್ಕಲ್ಲೂ ಇದೆ. ನನ್ನ ಪ್ರಕಾರ ಏನು ಅನ್ನಿಸ್ತು ಗೊತ್ತಾ, ಈ ಥರ ಮಾಡೋ ಬದಲು ಅಷ್ಟು ಗ್ಲಾಸಲ್ಲಿ ಮಾಡಿದರೆ ಇನ್ನೂ ಅಲ್ಟಿ ವ್ಯೂ ಆಗಿ ಕಾಣ್ತಾ ಇತ್ತು ಅನ್ಸತ್ತೆ, ಚೆನ್ನಾಗಿರ್ತಿತ್ತು. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಇನ್ನೊಂದು ದಿಕ್ಕಲ್ಲಿ ಲೈಕ್ ಅಲ್ಲಿ ಸಮುದ್ರದ ತೆರೆಗಳು ಹಾಗೆ ಸಮುದ್ರದ ವ್ಯೂವಲ್ಲಿ ಕಾಣುತ್ತೆ. ಇನ್ನು ನಾನು ಹೋಗೋ ಟೈಮ್ ಆಯಿತು. ಸೊ ಹೋಗೋಕ್ಕೆ ಅಲ್ಲೂ ಕೂಡ ತುಂಬ ಜನ ಇದ್ದರು, ಅದಕ್ಕೆ ನಾನು ಅಲ್ಲಿ ನಿಂತಿದ್ದೆ. ನಾ ಹೇಳ್ದಂಗೆ ಇದಿಷ್ಟು ಅಂದರೆ ಅಷ್ಟು ಚಂದ ವ್ಯೂ ಕಾಣಲಿಲ್ಲ ಅಂದರೆ ಕಾಣುತ್ತೆ, ಚೆನ್ನಾಗಿತ್ತು. ಬಟ್ ನನ್ನ ಪ್ರಕಾರ ಇನ್ನೂ ಫುಲ್ಲು ಗ್ಲಾಸಲ್ಲಿ ಇದ್ದಿದ್ರೆ ಇನ್ನೂ ಅಲ್ಟಿ ವ್ಯೂವಲ್ಲಿ ಕಾಣಿಸ್ತಾ ಇತ್ತು ಅನ್ಸುತ್ತೆ. ತುಂಬ ಚೆನ್ನಾಗಿತ್ತು.
ಸೊ ನೋಡೋಣ, ಇನ್ನೊಂದು ದಿಕ್ಕಿನ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇನ್ನೊಂದು ದಿಕ್ಕಲ್ಲಿ ಫುಲ್ ಓವರಾಲ್ ಹಿಂದೆಗಡೆ ಇರೋ ಗುಡ್ಡ ಬೆಟ್ಟ ದೋಣಿಗಳು ಜನಗಳು ಯಾವ ಥರ ಆ ಕಾರ್ ಬರ್ತಾ ಇದೆ ನೋಡಿ. ಅದೇ ಇವತ್ತು ಬೆಳಗ್ಗೆ ಎಕ್ಸ್ಪೀರಿಯನ್ಸ್ ಅದೇ ಆಗಿತ್ತು. ಬೆಳಗ್ಗೆ ನಾವು ಆ ದಾರಿ ಮೇಲೆ ಬರೋಕ್ಕಾಗ್ತಾ ಇರಲಿಲ್ಲ, because ಅಷ್ಟು ಹೆವಿ ಗಾಡಿಗಳಿದ್ವು. ಅದಕ್ಕೆ ಅವರು ಬೇರೆ ರೂಟಿಂದ ಕರ್ಕೊಬಂದರು ಆಟೋದವರು. ಅಷ್ಟು ಗಾಡಿಗಳಿದ್ವು. ಸಂಡೇ ಆಗಿದ್ದಕ್ಕಂತೂ ಭರ್ಜರಿ ಗಾಡಿಗಳು. ನೋಡ್ತಾ ಇದ್ದೀರಾ, ಒಂದೊಂದು ದಿಕ್ಕಲ್ಲೂ ಒಂದೊಂದು ವ್ಯೂವು. ಸಖತ್ ಜನ ಇದ್ರು ಕಣ್ರಿ ಅಲ್ಲಿ. ನೀವು ನೋಡ್ತಾ ಇದ್ದಂಗೆ ಯಪ್ಪ, ಗಾಡಿ ಆಗಿರಲಿ, ಆ ಒಂದು ಕೂಲ್ ವೆದರು, ಅದರೊಳಗೂ ಮಳೆ ಬೇರೆ ಬರ್ತಾಯಿತ್ತು. ಮಳೆ ಬಂದು ನನ್ನ ಮುಖ ಎಲ್ಲ ಫುಲ್ ನೆಂದೋಗ್ಬಿಟ್ಟಿತ್ತು ಫುಲ್. ಎಲ್ಲಕ್ಕೆ ಎಲ್ಲ ಬೆಳಗ್ಗೆ ಬಂದಂಗೆ ನನ್ನ ಮುಖ ಇವಾಗ ಇರಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ಸಮುದ್ರ ತೀರದಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಈಗ ಇದೊಂದು ಲಾಸ್ಟ್ ವ್ಯೂ ಇತ್ತು. ಇದನ್ನು ನೋಡಿಕೊಂಡು ಮತ್ತೆ ನಾವು ಹೋಗಬೇಕಾಗಿರೋ ಟೈಮ್ ಬಂತು. ಮತ್ತು ಹಾಗೆ ಅಲ್ಲಿ ಕೆಳಗಡೆ ಎಲ್ಲ ಹೋಗೋಕೆ ಹೋಗ್ಬೇಡಿ, ಸುಮ್ಮನೆ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ, ಸೇಫಾಗಿರಿ, ಸೇಫಾಗಿರೋಣ ಅಂತ ಹೇಳ್ತಾ ಇದೊಂದು ವ್ಯೂವಲ್ಲಿ ಮಾತ್ರ ಜನ ಅಷ್ಟಿರಲಿಲ್ಲ. ಮಿಕ್ಕದ 2-3 ದಿಕ್ಕಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದರು. ಇಲ್ಲಿ ನಾನು ಹೇಳಿರೋದು ಇಲ್ಲೆಲ್ಲ ನೋ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಪ್ಲೀಸ್ ಯಾವುದೇ ಕಾರಣಕ್ಕೂ ಹೋಗಬೇಡಿ, ಇಲ್ಲೆಲ್ಲ ದಾಟಿ ಹುಷಾರು ಅಂತ ಹೇಳ್ತಾ ಸೊ ಬನ್ನಿ, ಇನ್ನೇನು ಹೋಗೋ ಟೈಮ್ ಆಯಿತು. ಹೋಗೋಕ್ಕಿಂತ ಮುಂಚೆ ಲಾಸ್ಟಿಗೆ ಒಂದು ವ್ಯೂ ತೋರಿಸ್ತೀನಿ, ಸಮುದ್ರದ ವ್ಯೂ.